Taste Daily. Taste the Daily.
ಏರಿಕೆ ಮಾಡಿದೆ kmf. ಒಂದು ಲೀಟರ್ ತುಪ್ಪದ ದರ ತೊಂಬತ್ತು ರೂಪಾಯಿ ಹೆಚ್ಚಳ ಆಗಿದೆ. ಇವತ್ತಿನಿಂದಲೇ ನಂದಿನಿ ತುಪ್ಪದ ಪರಿಷ್ಕೃತ ದರ ಜಾರಿಯಾಗುತ್ತೆ. ಇದೀಗ ಒಂದು ಲೀಟರ್ kmf ತುಪ್ಪ ಏಳ್ನೂರು ರೂಪಾಯಿ ನಿಗದಿಯಾಗಿದೆ. ಮುಂಚೆ ಒಂದು ಲೀಟರ್ ತುಪ್ಪಕ್ಕೆ ಆರುನೂರ ಹತ್ತು ರೂಪಾಯಿ ಇತ್ತು. ಈಗ ಏಳುನೂರು ರೂಪಾಯಿ ಒಂದು ಲೀಟರ್ ತುಪ್ಪಕ್ಕೆ. ತುಪ್ಪ ಮಾರಾಟ ಮಾಡಲಾಗ್ತಾ ಇದೆ. ಈಗ ಜಿ ಎಸ್ ಟಿ ಸ್ಲ್ಯಾಬ್ ಸುಧಾರಣೆಯ ಮುನ್ನ ಆರುನೂರ ಐವತ್ತು ರೂಪಾಯಿ ಇತ್ತು. ಜಿ ಎಸ್ ಟಿ ಸುಧಾರಣೆ ಬಳಿಕ ನಲವತ್ತು ರೂಪಾಯಿ ಇಳಿಕೆ ಆಗಿತ್ತು. ಈಗ ಜಿ ಎಸ್ ಟಿ ಸುಧಾರಣೆಯ ಮುನ್ನ ದರ ಏರಿಸಲಿಕ್ಕೆ kmf ನಿರ್ಧರಿಸಿತ್ತು. ವಿಶ್ವದ ಮಾರುಕಟ್ಟೆಯಲ್ಲಿ ತುಪ್ಪದ ದರ ಏರಿಕೆಯ ಹಿನ್ನೆಲೆ ದರ ಏರಿಕೆ ಇಲ್ಲಿಯೂ ಕೂಡ ಅನಿವಾರ್ಯ ಅಂತ kmf ಅಂದುಕೊಂಡಿತ್ತು.
ರೂಪಾಯಿಗಳನ್ನ ತುಪ್ಪ ದರವನ್ನ ಪರಿಷ್ಕರಣೆ ಮಾಡಿ ನಾವು ಈಗ ಪ್ರತಿ ಕೆ ಜಿ ತುಪ್ಪಕ್ಕೆ ನಾವು ಏಳ್ನೂರು ರೂಪಾಯಿಗಳನ್ನ ಪರಿಷ್ಕರಣೆ ಮಾಡಿದ್ದೇವೆ. ನಮಗೆಲ್ಲ ಗೊತ್ತಿರೋ ಹಾಗೆ ನಾವು ಎರಡ್ ಸಾವಿರದ ಇಪ್ಪತ್ತೈದು ಏಪ್ರಿಲ್ ಒಂದರಿಂದ ರೈತರಿಗೆ ಪ್ರತಿ ಲೀಟರ್ ಹಾಲಿಗೆ ಸುಮಾರು ನಾಲ್ಕು ರೂಪಾಯಿಗಳನ್ನ ಸರ್ಕಾರ ಏನು ಏರಿಕೆ ಮಾಡ್ತು, ಅಷ್ಟು ದರವನ್ನು ನಾವು ರೈತರಿಗೆ, ಹಾಲು ಉತ್ಪಾದಕರಿಗೆ ನೇರವಾಗಿ ವರ್ಗಾವಣೆ ಮಾಡ್ತಾ ಇದ್ದೀವಿ. ಸೊ ನಿರಂತರವಾಗಿ ಏಪ್ರಿಲ್ ಇಪ್ಪತ್ತೈದರಿಂದಲೂ ಕೂಡ ನಾವು ಇಲ್ಲಿವರೆಗೂ ಅದೇ ದರವನ್ನು ಕಾಯ್ಕೊಂಡು ಬಂದಿರೋದು. ಮತ್ತು ರೈತರು ಏನಿದ್ದಾರೆ, ಹಾಲು ಉತ್ಪಾದಕರು, ಅವರು ಉತ್ಪಾದನೆ ಮಾಡುವ ಹಾಲಿಗೆ ನ್ಯಾಯಯುತ ಬೆಲೆ ಸಿಗ್ಬೇಕು ಅಂತೇಳಿ ಸರ್ಕಾರ ತೀರ್ಮಾನ ಮಾಡಿದ್ರಿಂದ ನಾವು ಅಷ್ಟು ದರವನ್ನ ಯಾವುದೇ ಒಕ್ಕೂಟಗಳಿಗಾಗ್ಲಿ ಮತ್ತೆ ಫೆಡರೇಷನ್ಗೂ ಪಾಸ್ ಆನ್ ಮಾಡಿಲ್ಲ, ನೇರವಾಗಿ ರೈತರು ಕೊಡ್ತಾ ಇದ್ವಿ. ಹಾಗಾಗಿ ನಾವು ತುಪ್ಪದ ದರವನ್ನ ಹೆಚ್ಚು ಮಾಡಬೇಕು ಅಂತ ಹೇಳಿ ನಿರ್ಧಾರ ಮಾಡಿ ಈಗ ಪ್ರತಿ ಲೀಟರ್ ಪ್ರತಿ ಕೆ ಜಿಗೆ ಸುಮಾರು ಏಳ್ನೂರು ರೂಪಾಯಿನ ಮಾಡಿದ್ದೇವೆ.